ಈಗ ಅವ್ರ ಮನೇಲಿ ಏನಂತೆ?
ಸರ್, ಅವ್ರ ಮನೇಲಿ ಮುಂಚೆನೇ ನನ್ನ ವಿಷಯ ಗೊತ್ತಾಗಿ ಇವ್ರಿಗೆಲ್ಲ ಹೊಡೆದು ಬೈದು ಏನಕ್ಕೆ ಇದೆಲ್ಲ ಬೇಕು ಅಂದರೆ ಅದು ಹೊಡೆದ್ರು. ಬಟ್ ಅವಾಗ ನನ್ನ ಅವು ಇಷ್ಟು ದಿನದ ಅವ್ರು ನನ್ನೇನು ಮಾತಾಡಿಲ್ಲ. ಬಟ್ ಈ ಹುಡ್ಗ ಮಾತ್ರ ಟಾರ್ಚರ್ ಕೊಡ್ತಿದ್ರು. ಕೆಲ್ಸಕ್ಕೆ ಕಳಿಸ್ದೆ, ಹಿಂಗೆಲ್ಲ ನೀನು ಮಾಡೋದು ತಪ್ಪು, ಏನಕ್ಕೆ ಮಾತಾಡ್ತೀಯ ಅಂದರೆ ಇವರು ಈ ಥರ ನನ್ನ ಬರ್ಡೇ ದಿನಗಳೆಲ್ಲ ನನ್ನ ಪಾರ್ಟ್ ಬರ್ತಿದ್ರು ಜೊತೆಯಲ್ಲಿ. ನಾನು ಇವ್ರಿಗೆಲ್ಲ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗ್ತಿದ್ದೆ. ಅದೆಲ್ಲ ಪಬ್ಲಿಕ್ ಆಗಿದೆ, ಫೋಟೋಸ್ ಎಲ್ಲ ಯಾರೋ ಕಳಿಸ್ತಿದ್ದೆ, ಅವ್ರ ಫ್ಯಾಮ್ಲಿಗೆ ಹೋಗಿದೆ ಫೋಟೋಸು. ಅದನ್ನ ನೋಡಿಬಿಟ್ಟು ಅದು ಹಿಂಗೆ ಹೊಡೆದು ಹಿಂಗೆಲ್ಲ ಏನಕ್ಕೆ ಮಾಡ್ತೀಯಾ ಅಂದ್ಬಿಟ್ಟು ಕೆಲಸ ಬಿಡಿಸಿದ್ರು. ಮತ್ತು ರೀಸೆಂಟಾಗಿ ಅವ್ರ ಅಮ್ಮ ಅವರು ಅದೇ ಇದು ಮತ್ತೆ ಇನ್ನು ಇವರು ರೀಸೆಂಟಾಗಿ ಅವ್ರಿಗೆ ಹುಷಾರಿಲ್ದಿರ ಆಯಿತು. ಹುಷಾರಿಲ್ದಾಗಿದ್ದಕ್ಕೆ ತುಂಬ ಅಂದರೆ ಸ್ವಲ್ಪ ಸೀರಿಯಸ್ ಥರನೇ ಆಯಿತು. ಅಡ್ಮಿಟ್ ಮಾಡಿದರು ಜೀವನ್ ಹಾಸ್ಪಿಟ್ಲಲ್ಲಿ. ಮತ್ತು ಇವರು ಅದೇ ಹೇಳಿದ್ದಾರೆ, ನನಗೆ ಈ ಥರ ಮನೇಲಿ ಇದ್ದು ಇದ್ದು ನನಗೆ ಆಗ್ತಿಲ್ಲ, ನಾನು ವರ್ಕ್ಗೆ ಹೋಗ್ತೀನಿ, ಮನೇಲಿ ಇದ್ದು ಇದ್ದು ನಾನು ಮೆಂಟಲಿ ಫಿಸಿಕಲೆಲ್ಲ ನಾನು ಮೆಂಟಲಿ ವೀಕ್ ಆಗ್ತಿದ್ದೀನಿ, ನಾನು ಹೊರಡ್ತೀನಿ ಅಂದಾಗ ಅವರಮ್ಮ ಏನೋ ಆಣೆ ಮಾಡಿಸ್ಕೊಂಡ್ರಂತೆ. ಸರಿ ಆಯಿತು ಹೋಗಮ್ಮ, ನೀನು ಈ ಥರ ಮಾತಾಡಬಾರ್ದು, ಯಾರ ಜೊತೆ ಸೇರಬಾರ್ದು ಅನ್ನೋದ್ರೆ ಹೋಗು ಅಂದರು. ಬಟ್ ಇವ್ರ ಮನಸ್ಸಲ್ಲಿ ನಾನು ನನ್ನ ಮದುವೆ ಆಗಬೇಕು ಅಂತ ತುಂಬಾ ಇದೆ. ಆ ಒಂದು ನೆಪ ಇಟ್ಕೊಂಡು ಮತ್ತೆ ಕಂಪ್ನಿಗೆ ಬಂದರು. ನಾವು ಮನಸ್ಫೂರ್ತಿಯಾಗಿ ನಾವು ಯಾರಿಗೂ ತೊಂದರೆ ಕೊಡಬೇಕು ಅಂತ ನಾನು ಇದೊಂದು ನಿರ್ಧಾರ ತೊಗೊಂಡಿಲ್ಲ. ನಾನು ಮನಸ್ಫೂರ್ತಿಯಾಗಿ ಇವ್ರ ಜೊತೆ ಚೆನ್ನಾಗಿರಬೇಕು, ನಾನು ಲೀವ್ ನನ್ನ ಲೈಫ್ನ ಲೀಡ್ ಮಾಡ್ತೀನಿ ಚೆನ್ನಾಗಿ ಅಂತ ಹೋಪಿಂದ ಇವತ್ತು ನಾನು ಬೆಳಗ್ಗೆ ಇವ್ರನ್ನ ಮದುವೆ ಆಗಿದ್ದೀನಿ.
ಬಟ್ ಈಗ ಅವ್ರ ಮನೆಯವರು ವಿರೋಧ ಮಾಡ್ತಾಯಿದಾರಲ್ಲ, ಏನು ಹೇಳ್ತೀರಿ?
ಸರ್, ವಿರೋಧ ಮಾಡಿದ್ರು ನಾನು ಒಂದೇ ಹೇಳೋದು ಅವ್ರಿಗೆ, ಫ್ಯಾಮಿಲಿಯವ್ರಿಗೆಲ್ಲ. ನಾನು ಅವ್ರಿಗೆ ಅಂತಲ್ಲ, ಎಲ್ಲ ಕುಟುಂಬಕ್ಕೆ ಒಂದೇ ಮಾತು ಹೇಳ್ತೀನಿ. ಪ್ರೀತಿ ಯಾವುದು ಯಾವುದು ಬೇಕು ಅಂತ ಯಾರೂ ಮಾಡಲ್ಲ. ಪ್ರೀತಿ ಅನ್ನೋದು ಆಕಸ್ಮಿಕವಾಗಿ ಬಂದುಬಿಡುತ್ತೆ. ಅದು ಯಾವ ಥರ ಅಂದರೆ ಕ್ಯಾಶ್ ನೋಡಿ ಇಷ್ಟಪಡೋದು. ಯಾಕಂದರೆ ಇವಾಗ ನಾರ್ಮಲಾಗಿ ಯಾರನ್ನೇ ಆಗಲಿ ನಿಮ್ಮ ಕ್ಯಾಸ್ಟ್ ಯಾವುದು ಅಂತ ಕೇಳೋಕ್ಕಾಗಲ್ಲ. ಆ ಒಂಥರ ಒಂದು ಪ್ರೀತಿ ಹುಟ್ಬಿಡುತ್ತೆ. ಪ್ರೀತಿ ಹುಟ್ಟಿದಾಗ ಮತ್ತೆ ಅವ್ರ ಬಿಹೇವಿಯರು, ಅವ್ರ ಕ್ಯಾರೆಕ್ಟರ್ ವೈಸ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನನಗೆ ಈ ಕ್ಯಾರೆಕ್ಟರ್ ಇಷ್ಟ ಆಗೋದ್ರಿಂದ ನನಗೆ ಇಷ್ಟ ಆಯಿತು. ಅವ್ರು ಬಂದು ವಿರೋಧ ಮಾಡಿದ್ರು ನಾನು ಈ ಹುಡುಗಿನೇ ಬೇಕು, ಈ ಹುಡುಗಿ ಜೊತೆನೇ ಇರ್ತೀನಿ ಅಂತಲೇ ಹೇಳ್ತೀನಿ.
Thank you.
ಈಗ ಪೊಲೀಸ್ ಅವ್ರಿಗೆ ಯಾವ ರೀತಿ ರಿಕ್ವೆಸ್ಟ್ ಕೊಟ್ಟರು ಎಸ್ ಪಿ ಅವರು?
ಸರ್, ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ನಮ್ಗೆ ನ್ಯಾಯ ಕೊಡಿ ಅಂತೇಳಿ. ಅದೇ ಸರ್, ಅವರು ಸರಿ ಆಯಿತು ಅಂತ ಒಪ್ಕೊಂಡಿದ್ದಾರೆ. ನಮಗೊಂಚೂರು ಯಾಕಂದರೆ ಇವ್ರ ಕಡೆಯಿಂದ ಯಾವುದೇ ಥರ ನಮ್ಗೆ ಯಾವುದೇ ಥರ ನಮಗೆ ಪ್ರಾಬ್ಲಮ್ ಆಗಬಾರ್ದು, ಬೆದರಿಕೆ ಅನ್ನೋದು ಆಗಬಾರ್ದು. ಅದರಿಂದ ನಮಗೆ ನ್ಯಾಯ ಕೊಡಿ, ನನಗೊಂದು ದಾರಿ ಕೊಡಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಸರ್.